ರಾಮು ಅಂದರೆ ಊರಿನವರಿಗೆಲ್ಲ ಗೊತ್ತಿರುವ ಹೆಸರು. ಅವನು ತುಂಬಾ ಪೆದ್ದು ಹುಡುಗ. ಮಾತಾಡಿದರೆ ಸೊಪ್ಪು ಮಾತು, ನಡೆದುಕೊಂಡರೆ ನಿಧಾನ, ಏನಾದರೂ ಕೇಳಿದರೆ "ಹೌದಾ" ಅನ್ನೋದು ಅವನ ಶಾಶ್ವತ ಉತ್ತರ. ಅವನ ಊರು ಹೆಸರು ಕಲ್ಲುಪುರ. ಅದು ಒಂದು ಚಿಕ್ಕ ಹಳ್ಳಿ, ಸುತ್ತಮುತ್ತ ಬೆಟ್ಟ, ಹೊಲ, ಕೆರೆ, ಹಸು ಎಮ್ಮೆ ಇರುತ್ತಿದ್ದವು. ರಾಮುಗೆ ಓದು ಅಷ್ಟಾಗಿ ಬರುವುದಿಲ್ಲ. ಶಾಲೆಗೆ ಹೋದರೂ ಅಕ್ಷರಗಳಿಗಿಂತ ಗಿಡ ಮರಗಳು, ಹಕ್ಕಿಗಳೇ ಅವನಿಗೆ ಇಷ್ಟವಾಗುತ್ತಿದ್ದವು. ಊರಿನ ಮಕ್ಕಳು ಅವನನ್ನು ನೋಡಿ ನಗುತ್ತಿದ್ದರು. "ಏ ಪೆದ್ದ ರಾಮ, ನಿನಗೆ ಏನು ಗೊತ್ತು?" ಎಂದು ಕಿಚಾಯಿಸುತ್ತಿದ್ದರು. ಆದರೆ ರಾಮುಗೆ ಕೋಪ ಬರಲಿಲ್ಲ. ಅವನ ಹೃದಯ ತುಂಬಾ ಒಳ್ಳೆಯದು. ತಾಯಿ ತಂದೆಯ ಪ್ರೀತಿ. ರಾಮುವಿನ ತಂದೆ ರೈತ. ಬೆಳಿಗ್ಗೆ ಬೆಳಿಗ್ಗೆ ಹೊಲಕ್ಕೆ ಹೋಗುವುದು, ಸಂಜೆ ಕಳೆದುಕೊಂಡ ದೇಹದೊಂದಿಗೆ ಮನೆಗೆ ಬರುವುದು ಅವನ ದಿನಚರಿ. ತಾಯಿ ಲಕ್ಷ್ಮಿ ತುಂಬಾ ಸಹನಶೀಲ ಮಹಿಳೆ. "ನಮ್ಮ ಮಗ ಪೆದ್ದು ಅಲ್ಲ, ದೇವರು ಅವನಿಗೆ ಬೇರೆ ಬುದ್ಧಿ ಕೊಟ್ಟಿದ್ದಾನೆ" ಎಂದು ತಾಯಿ ಯಾವಾಗಲೂ ಹೇಳುತ್ತಿದ್ದಳು. ರಾಮು ತಾಯಿಗೆ ತುಂಬಾನೇ ಪ್ರೀತಿ. ಅವಳಿಗೆ ನೀರು ತರುವುದು, ಅಡುಗೆಗೆ ಸಹಾಯ ಮಾಡುವುದು, ಹಸುಗಳಿಗೆ ಹುಲ್ಲು ಹಾಕುವುದು ಅವನ ಕೆಲಸವಾಗಿತ್ತು.